ಹಾಯ್ ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Ratnam YouTube channel. ನಾನಿವತ್ತು ತುಂಬ ಸಿಂಪಲ್ಲಾಗಿ ಹಾಗೆ ತುಂಬ ಟೇಸ್ಟಿಯಾಗಿರುವಂಥ ಗರಂ ಮಸಾಲ ಪೌಡರನ್ನು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನನ್ನ ಸ್ಟೈಲಲ್ಲಿ ನಾನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಒಂದು ಪೌಡರ್. ಇದು ಒಂದು ಪೌಡರಿಂದ ನೀವು ವೆಜ್ಜು ಮಾಡ್ಬೋದು, ನಾನ್ ವೆಜ್ಜು ಮಾಡ್ಕೊಳ್ಬೋದು. ಯಾವ ರೀತಿ ಮಾಡೋದಂತ ಹೇಳಿ ನೋಡುವ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಹಾಗೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಾನಿಲ್ಲಿ ಮಸಾಲೆ ಮಾಡ್ಕೊಳ್ಳಿಕ್ಕೆ ಏನೆಲ್ಲ ಬೇಕು ಅಂತ ಹೇಳಿ, ಸಾಮಗ್ರಿ ಬೇಕು ಅಂತ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ನಾನಿಲ್ಲಿ ಚಿಟಿಕಿಯಷ್ಟು ಮೆಂತ್ಯ ಕಾಳನ್ನು ತಗೊಂಡಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆಯನ್ನು ತಗೊಂಡಿದ್ದೀನಿ, ಹಾಗೆ ಒಂದು ಐದು ಚಕ್ರ ಮೊಗ್ಗನ್ನು ತಗೊಂಡಿದ್ದೀನಿ, ಹಾಗೆ ಸ್ವಲ್ಪವೇ ನಾನಿಲ್ಲಿ ಲವಂಗ ತಗೊಂಡಿದ್ದೀನಿ. ಅಂದರೆ ಒಂದು ಟೇಬಲ್ ಸ್ಪೂನ್ ಅಂತಲೇ ಹೇಳ್ಬೋದೇನೋ ಅಷ್ಟೇ, ಒಂದು ಅಥವಾ ಮುಕ್ಕಾಲು ಟೇಬಲ್ ಸ್ಪೂನಷ್ಟು. ಸ್ವಲ್ಪ ಒಂದಿಷ್ಟನ್ನು ನೋಡ್ತಾ ಇದ್ದೀನಿ, ಕೈಯಲ್ಲಿ ಹಿಡಿತಾ ಇದ್ದೀನಿ. ಕಲ್ಲು ಹೂವನ್ನು ತಗೊಂಡಿದ್ದೀನಿ ನಾನಿಲ್ಲಿ. ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಬಡಸೊಪ್ಪು ಅಂದರೆ ಸೋಂಪನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಜೀರಿಗೆಯನ್ನು ತಗೊಂಡಿದ್ದೀನಿ. ನಿಮಗೆ ಪ್ರಮಾಣದಲ್ಲಿ ಹೇಳಬೇಕಂತ ಹೇಳಿದರೆ ನಾನು ಹೇಳ್ತಾ ಇರುವಂಥದ್ದು. ಹಾಗೆ ಸ್ವಲ್ಪ ಚಕ್ಕೆಯನ್ನು ತಗೊಂಡಿದ್ದೀನಿ. ನೋಡಿ ಎಷ್ಟು ಚಕ್ಕೆ ಅಂತ ಅಂದರೆ ಇಷ್ಟೇ ಅಂದಾಜು ಒಂದಿಷ್ಟು ಚಕ್ಕೆಯನ್ನು ತಗೊಂಡಿದ್ದೀನಿ. ಒಂದು ನಾಲ್ಕೈದು ಇಂಚಷ್ಟು ನಾನು ತಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ನಾಲ್ಕು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜವನ್ನು ತಗೊಂಡಿದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸನ್ನು ತಗೊಂಡಿದ್ದೀನಿ. ಅಂದರೆ ಬಿಳಿ ಕಾಳು ಮೆಣಸು, ವೈಟ್ ಅಂತ ಹೇಳ್ತಾರಲ್ಲ ಅದು, ಪೆಪ್ಪರ್ ಕಾಳಲ್ಲಿ ವೈಟ್ ಬರುತ್ತಲ್ಲ, ಅದನ್ನು ತಗೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಇದು. ನೀವು ಬೇಕಾದರೆ ಬ್ಲ್ಯಾಕಲ್ಲೂ ಬೇಕಾದ್ರೆ ಹಾಕ್ಬೋದು, ಇದು ವೈಟಲ್ಲೂ ಹಾಕ್ಬೋದು. ನಾನಿಲ್ಲಿ ವೈಟಲ್ಲಿ ಹಾಕ್ತಾ ಇದ್ದೀನಿ. ನೋಡಿದ್ರಲ್ಲ, ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು ನೀವು ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ತಗೊಂಡಿದ್ದೀನಿ ಅಷ್ಟೇ ಖಾರಕ್ಕೆ, ಆ ಕಾರಣಕ್ಕೆ. ಹಾಗೆ ಅದರ ಜೊತೆಗೆ ನಾನಿಲ್ಲಿ ಎಣಿಸಿದರೆ ಒಂದು ನಲ್ವತ್ತು ಮೆಣಸು ಇರ್ಬೋದೇನಾ, ನಲ್ವತ್ತರಿಂದ ನಲ್ವತ್ತೈದು ಮೆಣಸು ಮೆಣಸಿನ್ಕಾಯಿ ಇರ್ಬೋದು. ಬ್ಯಾಡಗಿ ಮೆಣಸಿನ್ಕಾಯಿ ನಾನು ಇಲ್ಲಿ ಹಾಕ್ತಾ ಇರೋದು, ನೋಡ್ತಾ ಇದ್ದೀರಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ ನಾನು ಹಾಕ್ತಾ ಇದ್ದೀನಿ. ಇದನ್ನ ಎಲ್ಲವನ್ನು ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಇದ್ರ ಜೊತೆಗೆ ಒಂದು ಸೀಕ್ರೆಟ್ ಇದೆ, ಏನೇನು ಬಳಸ್ತೀನಿ ಅಂತ ಹೇಳಿ. ಯಾಕೆಂದರೆ ಒಂದು ಆರು ತಿಂಗಳ ತನಕ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನು ಹಾಳಾಗಲ್ಲ ಈ ಪೌಡರು. ಅದಕ್ಕೆ ನಾನು ಹೇಳಿದ್ದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳಿ. ನೀವು ಮಧ್ಯ ಮಧ್ಯೆ ಸ್ಕಿಪ್ ಮಾಡಿ ನೋಡಿದರೆ ನಾನು ಏನು ಟಿಪ್ಸನ್ನು ಹೇಳ್ತಾ ಇದ್ದೀನಿ ಅದು ನಿಮಗೆ ಗೊತ್ತಾಗಲ್ಲ ಹೇಳಿ, ಆ ಕಾರಣಕ್ಕೆ. ಹಾಗೆ ನಾನು ಇಲ್ಲೊಂದು ಪಾತ್ರೆಯನ್ನು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ, ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಕೊತ್ತಂಬರಿ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ನಾನು ಇದನ್ನೇ ಮೊದಲು ಯಾಕೆ ಹಾಕ್ತಾ ಇದ್ದೀನಿ ಅಂದರೆ, ಬೇರೆದೆಲ್ಲವ ಈ ಜೀರಿಗೆ ಎಲ್ಲ ಬೇಗ ಹಾಕ್ಕೊಂಡ್ಬಿಟ್ರೆ ಅದು ಕತ್ ಕತ್ತೋಗ್ಬಿಡತ್ತೆ, ಅಂದರೆ ಸೀದೋಗ್ಬಿಡತ್ತೆ ಹೇಳಿ. ಆ ಕಾರಣಕ್ಕೆ ನಾನಿಲ್ಲಿ ಕೊತ್ತಂಬರಿ ಬೀಜವನ್ನು ಸ್ವಲ್ಪ ಬಿಸಿ ಆಗೋ ತನಕ ಮಾ ಹಾಕ್ತಾ ಇದ್ದೀನಿ ಅಷ್ಟೇ. ಜಸ್ಟ್ ಬಿಸಿ ಆಗ್ತಾ ಇರುವಾಗಲೇ ನಾನು ಇಲ್ಲಿ ಪೆಪ್ಪರ್ ಕಾಳನ್ನು ಹಾಕ್ತಾ ಇದ್ದೀನಿ. ಬ್ಲ್ಯಾಕಲ್ಲ ವೈಟಲ್ಲಿ ಹಾಕ್ತಾ ಇದ್ದೀನಿ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ. ಹಾಗೆ ಚಕ್ಕೆ, ಹಾಗೆ ಚಕ್ರ ಮೊಗ್ಗನ್ನು ಹಾಕ್ತಾಯಿದ್ದೀನಿ. ಹಾಗೆ ಜೊತೆಗೆ ನಾನಿಲ್ಲಿ ಲವ ಲವಂಗವನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ನಾವೆಷ್ಟು ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಹೇಳಿ ಆ ಕಾರಣಕ್ಕೆ. ಮತ್ತು ಸೀದು ಹೋಗಲಿಕ್ಕೆಲ್ಲ ಬಿಡಬಾರ್ದು, ಅಂದರೆ ಕತ್ತು ಹೋಗಲಿಕ್ಕೆಲ್ಲ ಬಿಡಬಾರ್ದು, ಸ್ವಲ್ಪ ಕಹಿ ಬರುತ್ತೆ, ಆ ಕಾರಣಕ್ಕೆ ಹೇಳ್ತಾ ಇರುವಂಥದ್ದು. ನನಗೆ ಸ್ವಲ್ಪ ಕೈಯಲ್ಲಿ ಸ್ವಲ್ಪ ಈ ರೀತಿ ಅಂದರೆ ತಿರುಗಿಸಿ ಅಭ್ಯಾಸ, ಹಾಗಾಗಿ ನಾನು ಕೈಯಲ್ಲೇ ಮಾಡ್ತಾಯಿದ್ದೀನಿ. ಮತ್ತು ನಾನು ಕೈಯಲ್ಲಿ ಮಾಡ್ತಾಯಿದ್ದೀನಿ ಅಂತ ಹೇಳಿಬಿಟ್ಟು ನೀವು ಕೂಡ ಕೈಯಲ್ಲಿ ಮಾಡಲಿಕ್ಕೆ ಹೋಗಬೇಡಿ, ಕೆಲವೊಬ್ರು ಕೈಯನ್ನು ಸುಟ್ಕೊಂಡು ಬಿಡ್ತೀರ ಆ ಕಾರಣಕ್ಕೆ. ಇದೀಗ ಅಷ್ಟೊಂದು ಬಿಸಿ ಆಗ್ತಾಯಿಲ್ಲ, ಆ ಕಾರಣಕ್ಕೆ ನಾನಿಲ್ಲಿ ಕೈಯಲ್ಲಿ ಆರಾಮಾಗಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನೀಟಾಗಿ ಸ್ವಲ್ಪ ಫ್ರೈ ಆಗುತ್ತೆ ಹೇಳಿ ಆ ಕಾರಣಕ್ಕೆ. ಹುಟ್ಟಲ್ಗಿಂತ ಕೈಯಲ್ಲಿ ಸ್ವಲ್ಪ ಮಾಡಿದರೆ ಚೆನ್ನಾಗಿ ಬರುತ್ತೆ ಹೇಳಿ. ಹಾಗೆ ಇದು ನೀಟಾಗಿ ಫ್ರೈ ಆಗಬೇಕು, ಬಿಸಿ ಆಗಬೇಕಂದ್ರೆ ಅದರ ಫ್ಲೇವರ್ ನಮಗೆ ಬರಬೇಕು. ಹಾಗೆ ಇದು ಒಂದು ಮುಕ್ಕಾಲು ಪರ್ಸೆಂಟೇಜ್ ಅಂದರೆ ಫ್ರೈ ಆಗ್ತಾ ಇದೆ. ಆ ಟೈಮಲ್ಲಿ ನಾನಿಲ್ಲಿ ಸೋಂಪನ್ನು ಹಾಕ್ತಾ ಇದ್ದೀನಿ, ಅಂದರೆ ಬಡಸೊಪ್ಪನ್ನು ಹಾಕ್ತಾ ಇದ್ದೀನಿ, ಹಾಗೆ ಕಲ್ಲು ಹೂವನ್ನು ಹಾಕ್ತಾ ಇದ್ದೀನಿ. ಹಾಗೆ ನಾವು ಈ ರೀತಿ ಒಂದು ಪೌಡರ್ ಮಾಡಿಟ್ಕೊಳೋದ್ರಿಂದ ನಮಗೆ ವೆಜ್ ಪಲ್ಯ ಆಗಿರ್ಬೋದು, ನಾನ್ ವೆಜ್ಜಲ್ಲಿ ಅಂದರೆ ಚಿಕನ್ ಸುಕ್ಕ, ನಾನು ಇದೇ ಪೌಡರನ್ನು ಬಳಸಿ ಚಿಕನ್ ಸುಕ್ಕವನ್ನು ಹೇಗೆ ಮಾಡೋದಂತಲೂ ಕೂಡ ತೋರಿಸ್ತೇನೆ ಮುಂದಿನ ವಿಡಿಯೋದಲ್ಲಿ. ಹಾಗೆ ನಾನು ಈ ಪೌಡರ್ ಮಾಡೋದಕ್ಕೆ ಕಾರಣನೇ ಚಿಕನ್ ಡ್ರೈ ಸುಕ್ಕ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಲಿಕ್ಕೆ. ಹಾಗೆ ಅದ್ರ ಜೊತೆಗೆ ಈ ಪೌಡರನ್ನು ತೋರಿಸ್ಬೇಕಿತ್ತು, ಆ ಕಾರಣಕ್ಕೆ ನಾನು ಒಟ್ರಾಶಿ ಪೌಡರನ್ನು ಹಾಕ್ತಾಯಿದ್ದೀನಿ ಅಂತಂದರೆ ಯಾವ ಪೌಡರ್ ಹಾಕ್ತಾಯಿದ್ದಾರೆ ಅನ್ನೋದೊಂದು ಕುತೂಹಲ ಇರುತ್ತೆ ಅಥವಾ ಡೌಟ್ ಇರುತ್ತಲ್ಲ, ಆ ಕಾರಣಕ್ಕೆ ನಾನು ಇದು ಮುಂಚೆನೇ ಈ ಪೌಡರ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ಒಂದು ಗರಂ ಮಸಾಲ ಪೌಡರನ್ನು ಮಾಡ್ಕೊಳ್ಳೋದ್ರಿಂದ. ಹಾಗೆ ನಾನು ಇದು ಈಗ ಒಂದು ಮುಕ್ಕಾಲು ಪರ್ಸೆಂಟೇಜ್ ಆಗಿದೆ, ಫ್ರೈ ಆಗಿದೆ. ಆ ಟೈಮಲ್ಲಿ ನಾನು ಜೀರಿಗೆ ಮತ್ತು ಮೆಂತ್ಯ ಕಾಳು ಮತ್ತು ಸಾಸಿವೆಯನ್ನು ಇವು ಮೂರನ್ನು ಹಾಕ್ಕೊಳ್ತಾ ಇದ್ದೀನಿ. ಇವು ಹಾಕಿ ಒಂದು ಎರಡು ಮೂರು ನಿಮಿಷ ನಾವು ಈ ರೀತಿ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಫ್ರೈ ಮಾಡಿದ್ರೆ ಮೆಂತ್ಯ ಕಾಳು ಅದೆಲ್ಲ ಸೀದೋಗ್ಬಿಡುತ್ತೆ, ಆ ಕಾರಣಕ್ಕೆ ಸೀದೋದ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ ಹೇಳಿ. ಹಾಗೆ ಸಾಸಿವೆ ಮತ್ತು ಮೆಂತ್ಯ ಕಾಳು ಜೀರಿಗೆ ಎಲ್ಲ ಹಾಕೋದ್ರಿಂದ ಅದ್ರ ಘಮ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಪೌಡರ್ದಿಂದ. ಹಾಗೆ ಈ ಒಂದು ಪೌಡರ್ ಮಾಡ್ಕೊಳೋದ್ರಿಂದ ವೆಜ್ ಪಲ್ಯಗೂ ಹಾಕ್ಬೋದು, ನಾನ್ ವೆಜ್ ಪಲ್ಯಗೂ ಹಾಕ್ಬೋದು, ಅಥವಾ ಸಾಂಬಾರು ಮಾಡಿದಾಗ ಬೇಕಾದರೂ ಸ್ವಲ್ಪ ಸ್ವಲ್ಪವೇ ಹಾಕ್ಕೊಳ್ಬೋದು. ನಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಆ ಪ್ರಮಾಣದಲ್ಲಿ ನಾವು ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಅದರಲ್ಲಂತೂ ನಾನ್ ವೆಜ್ಜಿಗೆ ಚಿಕನ್ ಸುಕ್ಕ ಈ ಥರದ್ರಕ್ಕೆಲ್ಲ ಹಾಕಿದ್ರಂತೂ ಸಖತ್ತಾಗಿರುತ್ತೆ. ಹಾಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಚಿಕನ್ ಸುಕ್ಕ ಮಾಡೋದು ವೀಡಿಯೋನ ತೋರಿಸ್ತೆ ಅಂತ ಹೇಳಿದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾಕ್ತೀನಿ ಚಿಕನ್ ರೈಸ್ ಸುಕ್ಕ ಮಾಡೋದು ಹೇಗೆ ಅಂಥೇಳಿ ಇದೇ ಪೌಡರನ್ನು ಬಳಸಿ. ಹಾಗೆ ಇವು ಈಗ ನೀಟಾಗಿ ಫ್ರೈ ಆಗ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ನಾನು ಕೂಡ ಎಲ್ಲೂ ಕೂಡ ಸ್ಕಿಪ್ ಮಾಡ್ತಾ ಇಲ್ಲ ವಿಡಿಯೋನ, ಯಾಕೆ ಅಂದರೆ ಇದು ಫ್ರೈ ಮಾಡೋದು ತುಂಬ ಇಂಪಾರ್ಟೆಂಟ್. ಆ ಕಾರಣಕ್ಕೆ ಸ್ವಲ್ಪ ನಿಮಗೆ ಲಾಂಗ್ ವಿಡಿಯೋ ಅಂತ ಅನಿಸ್ಬೋದು, ಬಟ್ ನಾನು ಎಲ್ಲವನ್ನು ತೋರಿಸ್ಬೇಕು, ಆ ಕಾರಣಕ್ಕೋಸ್ಕರ ನಾನು ಇಲ್ಲಿ ವಿಡಿಯೋನ ಪೂರ್ತಿಯಾಗಿ ಮಾಡ್ತಾಯಿದ್ದೀನಿ.
ಹಾಗೆ ನೋಡಿ, ಈಗ ಇದು ಫ್ರೈ ಆಗಿದೆ. ಇದು ಈಗ ಎಷ್ಟು ಫ್ರೈ ಆಗಿದೆ ಸಾಕು, ತೆಕ್ಕೊಂಡು ಬಿಡುವ ಇದನ್ನು. ಹಾಗೆ ನಾನೊಂದು ಟಿಪ್ಸನ್ನು ಹೇಳ್ತೆ ಅಂತ ಅಂದಲ್ಲ, ನೋಡ್ತಾ ಇರ್ಬೋದು ಇದು ಬಾಯ್ಲ್ಡ್ ರೈಸ್. ನಾನಿಲ್ಲಿ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ತಗೊಂಡಿದ್ದೀನಿ. ಅಂತಂದರೆ ಮೂರು ಟೇಬಲ್ ಸ್ಪೂನು ಸ್ವಲ್ಪ ಒಂದು ಮೂರುವರೆ ಟೇಬಲ್ ಸ್ಪೂನಷ್ಟು ನಾನು ಇಲ್ಲಿ ತಗೊಂಡಿದ್ದೀನಿ. ಹಾಗೆ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಅಂತಂದರೆ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇದು ಸ್ವಲ್ಪ ಉಬ್ಬಿ ಬರುತ್ತಲ್ಲ, ಬಬಲ್ಸ್ ಥರ ಉಬ್ಬಿ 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 ಬರಬೇಕು. ಇದು ಮೊಟ್ಟೆ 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 ಥರ ಬರುತ್ತೆ ಇದು. ಹಾಗಾಗಿ ಇದನ್ನು ನೀಟಾಗಿ ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಆ ಕಾರಣಕ್ಕೆ ಯಾಕೆ ಇದು ಬಾಯ್ಲ್ಡ್ ರೈಸನ್ನು ಹಾಕ್ತಾ ಇದ್ದೀನಿ ಅಂತ ಅಂದರೆ ತುಂಬ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಕೊಡುತ್ತೆ. ಒಂದು, ನಾವೀಗೇನು ಪೌಡರನ್ನು ಮಾಡ್ಕೊಂಡು ಇಟ್ ಇರ್ತೀವಲ್ಲ, ಇದನ್ನೊಂದು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿರ್ತೀವಿ. ಕೆಲವೊಂದು ಪೌಡರ್ ಏನು ಬರುತ್ತೆ, ಥಂಡಿ ಅಂತ ಕರಿತೀವಲ್ಲ, ಥಂಡಿ ಆಗೋದು ಮಳೆಗಾಲದಲ್ಲೆಲ್ಲ ಥಂಡಿ ಬಂದರೆ ಪೌಡರೆಲ್ಲ ಒಂಥರ ಮುದ್ದೆ ಮುದ್ದೆ ಥರ ಆಗಿ ಅಂಟ್ಕೊಂಡು ಬಿಡುತ್ತಲ್ಲ, ಆ ರೀತಿ ಆಗಲ್ಲ ಅನ್ನೋ ಕಾರಣಕ್ಕೆ ಇದೊಂದು ಆರು ತಿಂಗಳು ಈ ಥರ ನಾವು ಈ ಬಾಯ್ಲ್ಡ್ ರೈಸನ್ನು ಹಾಕೋದ್ರಿಂದ ಒಂದು ಆರು ತಿಂಗಳು ಆದರೂ ಕೂಡ ನಮಗೆ ಆ ಪೌಡರ್ ಏನೂ ಕೂಡ ಹಾಳಾಗಲ್ಲ. ಆ ಕಾರಣಕ್ಕೆ ನಾನಿಲ್ಲಿ ಹೇಳ್ತಾ ಇರೋದು. ಹಾಗಂತ ಇದು ಹಾಳಾಗಲ್ಲ ಅಂತ ಹೇಳ್ಬಿಟ್ಟು ನಾವು ನೀರಿನ ಸ್ಪೂನು ಅಂದರೆ ಒದ್ದೆ ಇರುವಂಥ ಸ್ಪೂನೆಲ್ಲ ಹಾಕಿದರೆ ಪೌಡರಿಗೆ ಹಾಳಾಗಿಬಿಡುತ್ತೆ. ನಾವು ಡ್ರೈ ಇರುವಂಥ ಸ್ಪೂನನ್ನು ಬಳಸಿ ಅದನ್ನು ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆರು ತಿಂಗಳಿಗಿಂತನೂ ಜಾಸ್ತಿ ಬರುತ್ತೆ. ಆ ಕಾರಣಕ್ಕೆ ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಪೌಡರ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬೇಗ ಬೇಗ ಖಾಲಿ ಆಗಿಬಿಡುತ್ತೆ, ತೊಂದರೆ ಇಲ್ಲ. ಆದರೂ ಕೂಡ ಜಾಸ್ತಿ ಮಾಡಿ ಇಟ್ಕೊಂಡ್ರೂ ಕೂಡ ಆರು ತಿಂಗಳವರೆಗೆ ಬರುತ್ತೆ ನಮಗೆ. ಈ ಒಂದು ಅಂದರೆ ನಾವು ಎಷ್ಟು ಪ್ರಮಾಣದಲ್ಲಿ ಮಾಡ್ತೀವಲ್ಲ ಅಷ್ಟು ಪ್ರಮಾಣದಲ್ಲಿ ನಾವು ಇದನ್ನು ಬಾಯ್ಲ್ಡ್ ರೈಸನ್ನು ಹಾಕ್ಕೊಳ್ಬೇಕಾಗತ್ತೆ. ಆ ಕಾರಣಕ್ಕೆ ನೋಡಿ ಈ ರೀತಿ ಮೊಟ್ಟೆ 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 ಥರ ಬರುತ್ತೆ ಇದು. ನೋಡಿ ಅಲ್ಲಲ್ಲಲ್ಲಲ್ಲಿ ವೈಟ್ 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 ಆಗ್ತಾ ಇದೆ ಅಲ್ಲ, ಆ ರೀತಿ. ಹಾಗೆ ತ ಯಾಕೆ ಅಂತಂದರೆ ಥಂಡಿ ಅಂಶವನ್ನು ಹೀರ್ಕೊಳ್ಳುತ್ತೆ ಅಂತ ಹೇಳ್ತೀವಿ ನಾವು ರೈಸಲ್ಲಿ. ಅಂದರೆ ಈ ಪೌಡರು ತೇವ ಆಗ್ಲಿಕ್ಕೆ ಬಿಡಲ್ಲ ಹೇಳಿ, ಅಂದರೆ ಒದ್ದೆ ಒದ್ದೆ ಆಗ್ಲಿಕ್ಕೆ ಬಿಡಲ್ಲ ಹೇಳಿ, ಆ ಕಾರಣಕ್ಕೆ ಥಂಡಿ ಅಂಶನ ಇದು ಡ್ರೈ ಮಾಡುತ್ತೆ ಹೇಳಿ ರೈಸು. ಆ ಕಾರಣಕ್ಕೆ ನಾನಿಲ್ಲಿ ಬಾಯ್ಲ್ಡ್ ರೈಸನ್ನು ಬಳಸ್ತಾ ಇದ್ದೀನಿ. ಮತ್ತು ಬಾಯ್ಲ್ಡ್ ರೈಸ್ ಬಳಸೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಹೇಳಿ. ಮತ್ತು ಏನೋ ಒಂಥರ ಫ್ಲೇವರ್ ಬರುತ್ತೆ ಬಾಯ್ಲ್ಡ್ ರೈಸಲ್ಲಿ. ನೀವು ಬೇಕಾದರೆ ದೋಸೆಗೆ ಬಳಸ್ತೀವಲ್ಲ ಆ ರೈಸನ್ನು ಕೂಡ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಆದರೆ ಬಾಯ್ಲ್ಡ್ ರೈಸ್ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ ಹೇಳಿ ಆ ಕಾರಣಕ್ಕೆ. ಹಾಗೆ ಇದು ಫ್ರೈ ಆಗಿದೆ, ತಕ್ಕೊಂಡ್ಬಿಟ್ಟಿದ್ದೀನಿ ನಾನೀಗ. ಹಾಗೆ ಮೆಣಸನ್ನು ನಾನೀಗ ಸ್ವಲ್ಪ ಸ್ವಲ್ಪವೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಂತಂದರೆ ಮೆಣಸನ್ನು ಫ್ರೈ ಮಾಡುವಾಗ ಒಂದು ಟಿಪ್ಸ್ ಇದೆ. ಅಂದರೆ ಮೆಣಸು ಫ್ರೈ ಮಾಡುವಾಗ ನಮಗೆ ಘಾಟ್ ಬಂದು ಘಾಟ್ ಬರುತ್ತೆ, ಕೆಮ್ಮಗಳು ಜಾಸ್ತಿ ಬರುತ್ತೆ ಮಕ್ಕಳಿದ್ದಲ್ಲೆಲ್ಲ. ನೀವು ಸ್ವಲ್ಪವೇ ಇದಕ್ಕೆ ಕರಿಬೇವನ್ನು ಬಳಸಿದರೆ ಘಾಟ್ ಕೂಡ ಬರಲ್ಲ, ಅಂದರೆ ಮೆಣಸಿನ ಘಾಟ್ ಬರಲ್ಲ ಮತ್ತು ಕೆಮ್ಮ ಬರಲ್ಲ. ಅದು ಕರಿಬೇವನ್ನು ಸ್ವಲ್ಪವನ್ನು ಹಾಕೊಳ್ಬೇಕು. ಕರಿಬೇವು ಅಂತಂದರೆ ಬೇವಿನ ಸೊಪ್ಪು ಅಂತ ಕರಿತೀವಲ್ಲ, ಅದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ತುಂಬ ಚೆನ್ನಾಗಿರುತ್ತೆ. ಈಗ ಸದ್ಯಕ್ಕೆ ನನ್ನ ಜೊತೆ ನನ್ನ ಹತ್ರ ನನಗೆ ಕರಿಬೇವು ಸಿಕ್ಕಿರಲಿಲ್ಲ, ಆ ಕಾರಣಕ್ಕೆ ನಾನಿಲ್ಲಿ ಖಾಲಿ ಮೆಣಸನ್ನೇ ಫ್ರೈ ಮಾಡ್ತಾಯಿದ್ದೀನಿ. ನನಗೆ ನೆನಪಾಯ್ತು ಇದನ್ನು ಟಿಪ್ಸನ್ನು ಹೇಳಬೇಕು ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ. ಹಾಗೆ ಇದು ನೀಟಾಗಿ ಫ್ರೈ ಆಗಿ ಫ್ರೈ ಆಗಬೇಕು. ನೋಡಿ ಈಗ ಫ್ರೈ ಆಗಿದೆ ಎಲ್ಲವೂ. ನಾನು ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡ್ತಾ ಇದ್ದೀನಿ. ತಣ್ಣಗಾದಮೇಲೆ ನಾವು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳುವ.
ಈಗ ನೋಡಿ ತಣ್ಣಗಾಗಿದೆ. ನಾನಿಲ್ಲಿ ಫಸ್ಟು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ, ಕಾಳುಗಳನ್ನು ಯಾವುದನ್ನು ಹಾಕ್ತಾ ಇಲ್ಲ. ಫಸ್ಟ್ ಮೆಣಸನ್ನು ಹಿಟ್ಟು ಮಾಡ್ಕೊಂಡು ಬಂದು ಅದಾದ ನಂತರ ನಾನಿಲ್ಲಿ ಕಾಳುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಈಗ ಮೆಣಸು ಹಿಟ್ಟಾಗಿದೆ. ಅಂದರೆ ಇಷ್ಟು ಪ್ರಮಾಣದಲ್ಲಿ ಪ ಹಿಟ್ಟು ಮಾಡ್ಕೊಂಡಿದ್ದೀನಿ. ಹಾಗೆ ಎಲ್ಲ ಕಾಳುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಪ್ರಮಾಣದಲ್ಲಿ ನೈಸಾಗಿ ಹಿಟ್ಟಾಗುತ್ತೋ ಅಷ್ಟು ಪ್ರಮಾಣದಲ್ಲಿ ನೀವು ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನೋಡಿ ಈಗ ಪೌಡರ್ ಆಗಿದೆ. ನಾ ನನಗೆ ಎಷ್ಟು ಪ್ರಮಾಣದಲ್ಲಿ ಪೌಡರ್ ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಜಾಸ್ತಿ ನಯಸ್ಸಾಗಿ ಬೇಕು ಅಂತ ಅನಿಸಿದರೆ ಇನ್ನೂ ಜಾ ಜಾಸ್ತಿ ನಯಸ್ಸಾಗಿ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನಾನು ಇಷ್ಟೇ ಪ್ರಮಾಣದಲ್ಲಿ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಬಿಸಿ ಇರುವಾಗ ಸ್ಟೋರ್ ಮಾಡಿ ಇಟ್ಕೊಳ್ಳಿಕ್ಕೆ ಹೋಗಬಾರ್ದು. ಹಾಗೆ ನೋಡ್ತಾ ಇದ್ರಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.